ಗುಜರಾತ್ನ ಜುನಾಗಢ್ ಜಿಲ್ಲೆಯ ವಿಸ್ವದರ ಪೊಲೀಸ್ ಸ್ಟೇಷನ್ಗೆ 55 ವರ್ಷದ ಆಸುಪಾಸಿನ ವೃದ್ಧ ದಂಪತಿಯೊಂದು ಓಡೋಡಿ ಬಂದಿತ್ತು. ಸ್ಟೇಷನ್ಗೆ ಬಂದವರು ಇಲ್ಲಿ ಯಾವುದಾದ್ರೂ ಆಕ್ಸಿಡೆಂಟ್ ಆಗಿದೆಯಾ ಅಂತ ಕೇಳಿದ್ರು. ತುಂಬಾ ಗಾಬರಿಯಿಂದ ಬಂದಿದ್ದ ಅವರನ್ನ ಪೊಲೀಸರು ಏನಾಯ್ತು ಅಂತ ಕೇಳಿದ್ರು. ನೀವು ಎಲ್ಲಿಂದ ಬರ್ತಾ ಇದ್ದೀರಾ ಅಂತ ಕೇಳ್ತಾ ಆ ದಂಪತಿಗೆ ಕುಡಿಯೋಕೆ ನೀರು ಕೊಟ್ಟಿದ್ರು. ಆ ದಂಪತಿ ನಾವು ಬಿಹಾರ್ನಿಂದ ಬರ್ತಾ ಇದ್ದೀವಿ ಅಂತ ಹೇಳಿ ಮಾತನ್ನ ಮುಂದುವರೆಸಿದ್ರು. ದೀಪಾವಳಿ ಟೈಮ್ಗೆ ನನ್ನ ಮಗಳಿಗೆ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಅಳಿಯನಿಗೆ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ. ನನ್ನ ಮಗಳ ಅತ್ತೆಗೆ ಫೋನ್ ಮಾಡಿದ್ರೆ ಇಲ್ಲಿ ದೊಡ್ಡ ಆಕ್ಸಿಡೆಂಟ್ ಆಗಿ ನಿಮ್ಮ ಮಗಳು ಅಳಿಯ ಇಬ್ರು ಸತ್ತು ಹೋದ್ರು ಅಂತ ಹೇಳಿದ್ಲು ಅಂತ ಹೇಳ್ತಾ ಆ ವೃದ್ಧ ದಂಪತಿ ಕಣ್ಣೀರು ಹಾಕಿದ್ರು. ಪೊಲೀಸರು ಅವರನ್ನ ಸಮಾಧಾನ ಮಾಡಿ ಇಲ್ಲಿ ಯಾವುದೇ ಆಕ್ಸಿಡೆಂಟ್ ನಡೆದಿಲ್ಲ, ಅಕಸ್ಮಾತ್ ಆಕ್ಸಿಡೆಂಟ್ ಆಗಿದ್ರು ಗಂಡ ಹೆಂಡತಿ ಯಾರು ಸತ್ತಿಲ್ಲ ಅಂತ ಹೇಳಿ ಸಮಾಧಾನ ಮಾಡಿದ್ರು. ಆದ್ರೆ ಆ ದಂಪತಿಗಳಿಗೆ ಪೊಲೀಸರು ಏನೇ ಹೇಳಿದ್ರು ಅವರಿಗೆ ಅರ್ಥವಾಗ್ತಾ ಇರ್ಲಿಲ್ಲ. ಇದರಿಂದ ಬೇರೆ ದಾರಿ ಇಲ್ಲದೆ ಮಗಳ ಮನೆಗೆ ಹೋಗದೆ ಇದ್ದ ಆ ದಂಪತಿಯನ್ನ ನೋಡಿ ಮಿಸ್ಸಿಂಗ್ ಕಂಪ್ಲೇಂಟ್ ನ ದಾಖಲಿಸಿಕೊಂಡ್ರು. ಬಳಿಕ ಆ ದಂಪತಿ ಪೊಲೀಸರ ಸಮೇತ ಮಗಳ ಮನೆಗೆ ಬಂದಿದ್ರು. ಪೊಲೀಸ್ ಸ್ಟೇಷನ್ಗೂ ಆ ಗ್ರಾಮಕ್ಕೂ ಸ್ವಲ್ಪ ದೂರವೇ ಇತ್ತು. ಆ ಊರಿಗೆ ಬಂದ ಪೊಲೀಸರು ವೃದ್ಧ ದಂಪತಿ ಹೇಳಿದ ತಮ್ಮ ಮಗಳ ಮನೆಯ ಬಾಗಿಲನ್ನ ತಟ್ಟಿದ್ರು. ಆಗ ಅಲ್ಲಿ ವಯಸ್ಸಾದ ಮಹಿಳೆ ಬಾಗಿಲು ತೆಗೆದಿದ್ಲು. ಪೊಲೀಸರು ಹಾಗೂ ತನ್ನ ಸೊಸೆಯ ತಂದೆ ತಾಯಿಯನ್ನ ನೋಡಿದ್ದ ಆ ಮಹಿಳೆ ಶಾಕ್ ಆಗಿದ್ಲು. ಪೊಲೀಸರು ನಿಮ್ಮ ಮಗ ಸೊಸೆ ಎಲ್ಲಿ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂದಿದ್ಲು. ಆಗ ಪೊಲೀಸರು ನಿಜ ಹೇಳುವಂತೆ ಸ್ವಲ್ಪ ಜೋರು ದನಿಯಲ್ಲಿ ಕೇಳಿದ್ರು. ಘಾಟಿ ಮುದುಕಿ ಮಾತ್ರ ಬಾಯಿ ಬಿಟ್ಟಿರ್ಲಿಲ್ಲ. ಆಗ ತಕ್ಷಣವೇ ಅವಳನ್ನ ಅರೆಸ್ಟ್ ಮಾಡಿದ ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಆಗ ತಮ್ಮದೇ ಸ್ಟೈಲಲ್ಲಿ ವಿಚಾರಿಸೋಕೆ ಶುರು ಮಾಡ್ತಿದ್ದಂತೆ ಆ ಮುದುಕಿ ನಿಜವನ್ನ ಬಾಯಿ ಬಿಟ್ಟಿದ್ಲು. ಪೊಲೀಸರ ಮೊದಲ ಲಾಠಿ ಏಟಿಗೇನೆ ನನ್ನ ಮಗ ಸೊಸೆ ಬದುಕಿಲ್ಲ ಸರ್, ನನ್ನ ಚಿಕ್ಕ ಮಗ ಅವರಿಬ್ಬರನ್ನ ಕೊಂದುಬಿಟ್ಟ ಅಂತ ಹೇಳಿ ಆಕೆ ಕಣ್ಣೀರು ಹಾಕಿದ್ಲು. ನಿನ್ನ ಚಿಕ್ಕ ಮಗನ ವಯಸ್ಸೆಷ್ಟು ಅಂತ ಕೇಳಿದ್ರೆ 16 ವರ್ಷ ಅಂದಿದ್ಲು. 16 ವರ್ಷದ ಹುಡುಗ ಕೊಲೆ ಮಾಡಿದ್ನ ಅಂತ ಕೇಳಿದಕ್ಕೆ ಹೌದು ಸರ್, ಬರೀ ಕೊಲೆಯಲ್ಲ, ನನ್ನ ಸೊಸೆಯನ್ನ ಅತ್ಯಾಚಾರ ಮಾಡಿ ಬೇರೆ ಕೊಲೆ ಮಾಡಿದ್ದಾನೆ ಅಂತ ಆಕೆ ಹೇಳಿದ್ಲು. ಇದನ್ನ ಕೇಳಿದ ಪೊಲೀಸರು ಕೂಡ ಒಂದು ನಿಮಿಷ ಶಾಕ್ ಆಗಿದ್ರು. ಮೊದಲಿಗೆ ಪೊಲೀಸರು ಮುದುಕಿಯ ಮಾತನ್ನ ನಂಬಿರ್ಲಿಲ್ಲ. ಆದ್ರೆ ಏನು ನಡೆಯಿತು ಅಂತ ಆಕೆ ಇಂಚಿಂಚಾಗಿ ವಿವರಿಸಿದಾಗ್ಲೇ ಆಕೆ ಹೇಳಿದ ಮಾತನ್ನ ಕೇಳಿ ಪೊಲೀಸರು ಸಹ ಬೆಚ್ಚಿ ಬಿದ್ದಿದ್ರು. 16 ವರ್ಷದ ಬಾಲಕನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದ ಪೊಲೀಸರು ವಿಚಾರಣೆಯನ್ನ ಶುರು ಮಾಡಿದ್ರು. ಆತ ಮೈನರ್ ಆಗಿದ್ರಿಂದ ಲೀಗಲ್ ಪ್ರಾಬ್ಲಮ್ ಬರಬಾರ್ದು ಅಂತ ಚೈಲ್ಡ್ ವೆಲ್ಫೇರ್ ಆಫೀಸರ್ಗಳನ್ನು ಸಹ ಕರೆಸಿದ್ರು. ಅವರ ಮುಂದೆನೆ ನಿಮ್ಮ ಅಣ್ಣನನ್ನ ಏನು ಮಾಡದೆ ಹೇಳು, ನಿನ್ನ ಬಿಟ್ಬಿಡ್ತೀವಿ ಅಂತ ಪೊಲೀಸರು ಒಳ್ಳೆ ಮಾತಲ್ಲೇ ಕೇಳಿದ್ರು. ಇಲ್ಲಿ ಅವನ ವಯಸ್ಸು ಚಿಕ್ಕದಾದ್ರೂ ಇವನಂತಹ ಕಟುಕ ಈ ಪ್ರಪಂಚದಲ್ಲಿ ಇರೋಕೆ ಸಾಧ್ಯವಿಲ್ವೇನೋ ಅನ್ನೋ ರೀತಿ ಮಾತನಾಡಿದ್ದ.
ಅವನ ಮಾತನ್ನ ಕೇಳಿ ಪೊಲೀಸರು ಅಲರ್ಟ್ ಆಗಿದ್ರು. ನಮ್ಮ ಮನೆಯಲ್ಲಿರೋ ಹಳ್ಳದಲ್ಲಿ ಇಬ್ರು ಹಾಯಾಗಿ ರೆಸ್ಟ್ ತಗೊಳ್ತಾ ಇದ್ದಾರೆ, ನಿಮಗೂ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಹೇಳಿ ಕಳಿಸ್ತೀನಿ ಅಂತ ನಗ್ತಾ ರಾಕ್ಷಸನಂತೆ ಉತ್ತರಿಸಿದ್ದ. ತಾಯಿ ಮಗ ಕೊಟ್ಟ ಮಾಹಿತಿ ಪ್ರಕಾರ ಪೊಲೀಸರು ಮತ್ತೊಂದು ಸಲ ಅವರ ಮನೆಗೆ ಹೋಗಿ ಚೆಕ್ ಮಾಡಿದ್ರು. ಅವನು ಹೇಳಿದಂತೆ ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ಹಳ್ಳವೊಂದನ್ನ ತೋಡಿ ಮುಚ್ಚಿರೋ ಗುರುತುಗಳು ಕಾಣಿಸಿದ್ವು. ತಕ್ಷಣ ತಡ ಮಾಡದೆ ಗುಂಡಿ ಅಗಿಯೋಕೆ ಶುರು ಮಾಡಿದ್ರು. 3 ಅಡಿ ಮಣ್ಣು ತೆಗೆಯುತ್ತಿದ್ದಂತೆ ವಿಪರೀತವಾದ ದುರ್ವಾಸನೆ ಬರೋಕೆ ಶುರುವಾಗಿತ್ತು. ಮಣ್ಣು ತೆಗೆಯೋ ಕಾರ್ಮಿಕರು ಸಹ ತುಂಬಾನೇ ಕಷ್ಟಪಟ್ಟು 5 ಅಡಿ ಅಗೆದಿದ್ರು. ಆಗ 2 ಮೃತದೇಹಗಳು ನಗ್ನ ಸ್ಥಿತಿಯಲ್ಲಿ ಕಂಡು ಬಂದಿದ್ವು. ಅದರಲ್ಲಿ ಒಬ್ಬ ಪುರುಷನ ಮೃತದೇಹದ ತಲೆ ಭಾಗ ಛಿದ್ರವಾಗಿ ಮೆದುಳು ಹೊರಗೆ ಬಂದಿತ್ತು. ಪಕ್ಕದಲ್ಲಿ ಮಹಿಳೆ ಮೃತದೇಹವೂ ಇತ್ತು. ಆಕೆಯನ್ನ ತೀವ್ರವಾಗಿ ಹಿಂಸೆ ಮಾಡಿ ಕೊಂದಿರೋ ಗುರುತುಗಳು ಸಹ ಕಾಣಿಸಿದ್ವು. ಇವರಿಬ್ಬರ ಪಕ್ಕದಲ್ಲಿ ಆಗ ತಾನೇ ಹುಟ್ಟಿದ್ದ ಮಗುವಿನ ಮೃತದೇಹವು ಪತ್ತೆಯಾಗಿತ್ತು. ಆ 3 ಮೃತದೇಹಗಳನ್ನು ನೋಡಿದ ಪೊಲೀಸರೇ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಮೃತದೇಹಗಳನ್ನು ನೋಡಿದ ಆ ವೃದ್ಧ ದಂಪತಿ, ಇದು ನನ್ನ ಮಗ ಅಳಿಯನದ್ದೇ ಬಾಡಿ, ಇದು ನನ್ನ ಮಗಳ ಹೊಟ್ಟೆಯಲ್ಲಿದ್ದ ಮಗು ಇರಬಹುದು ಅಂತ ಗೋಳಾಡಿದ್ರು. ಮೊದಲಿಗೆ ಪೊಲೀಸರು ಆ ಮಗು ಸ್ವಲ್ಪ ದಿನಗಳ ಮುಂಚೆ ಹುಟ್ಟಿರಬಹುದು ಅಂತ ಅನ್ಕೊಂಡಿದ್ರು. ಆ ಯುವತಿಯ ತಂದೆ ತಾಯಿ ಕಣ್ಣೀರು ಹಾಕ್ತಿದ್ರೆ ಪೊಲೀಸರು ಅವರನ್ನ ಸಮಾಧಾನ ಮಾಡ್ತಿದ್ರು. ನನ್ನ ಮಗಳು ಅಳಿಯನಿಗೆ ಏನಾಯ್ತು ಅಂತ ಗೋಳಾಡಿದ್ರು. ಮೃತದೇಹಗಳನ್ನ ನೋಡಿದ ಪೊಲೀಸರಿಗೆ ಏನೊಂದು ಅರ್ಥವಾಗಿರ್ಲಿಲ್ಲ. ಆಗ ತಕ್ಷಣ ಮೃತದೇಹಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬಂದು ವಿಚಾರಣೆಯನ್ನ ಮುಂದುವರೆಸಿದ್ರು. ಮೊದಲಿಗೆ ತಾಯಿ ಮಗನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಅದಕ್ಕೆ ಕೊಲೆಗಾರನ ತಾಯಿ ಕಣ್ಣೀರು ಹಾಕ್ತಾ ಸುಮ್ಮನಾಗಿದ್ಲು. ಅವಳ ಪಕ್ಕದಲ್ಲಿ ಇದ್ದ ಮಗ ಮಾತ್ರ ನಗ್ತಾ ಬಟ್ಟೆ ಇಲ್ಲದೆ ಗುಂಡಿಯಲ್ಲಿ ಮಲಗಿದ್ದ ನನ್ನ ಅಣ್ಣ ಅತ್ತಿಗೆಯನ್ನ ನೋಡಿದ್ರ ಅಂತ ಪೊಲೀಸರನ್ನೇ ಕೇಳಿದ್ದ. ಅವನ ಮಾತನ್ನ ಕೇಳಿದ ಪೊಲೀಸರಿಗೆ ಕೋಪ ನೆತ್ತಿಗೇರಿತ್ತು. ತಾಯಿ ಮಗ ಅಕ್ಕಪಕ್ಕದಲ್ಲಿದ್ರೆ ಇವರು ಬಾಯಿ ಬಿಡೋದಿಲ್ಲ ಅಂತ ಇಬ್ಬರನ್ನು ಬೇರೆ ಬೇರೆ ಸೆಲ್ಗೆ ಕರ್ಕೊಂಡು ಹೋಗಿ ವಿಚಾರಣೆಯನ್ನ ಶುರು ಮಾಡಿದ್ರು. ಆಗ್ಲೇ ಈ ಕೊಲೆಗಾರನ ತಾಯಿ ನಡೆದ ಘಟನೆಯನ್ನ ಇಂಚಿಂಚಾಗಿ ಬಾಯಿ ಬಿಟ್ಟಿದ್ಲು. ನಮ್ಮದು ಬಿಹಾರ. ಅಲ್ಲಿಂದ ಸೋಪದಾಲ ಗ್ರಾಮಕ್ಕೆ ಬಂದು ನನ್ನ ಗಂಡ ಆಶ್ರಮವೊಂದನ್ನ ಕಟ್ಟಿದ್ದ. ಕುಟುಂಬ ಪೂರ್ತಿ ಪೂಜೆಯಲ್ಲೇ ಮುಳುಗಿರ್ತಿದ್ವಿ. ಕೊರೋನಾ ನಮ್ಮ ಜೀವನವನ್ನೇ ಬದಲಾಯಿಸಿ ಬಿಟ್ಟಿತ್ತು. ಕೋವಿಡ್ ನಲ್ಲಿ ನನ್ನ ಗಂಡ ಸಾವನ್ನಪ್ಪಿದ್ದ. ನಂತರ ಆಶ್ರಮದ ಜವಾಬ್ದಾರಿಯನ್ನ ನಾನೇ ತಗೊಂಡಿದ್ದೆ. ನಾನು ಸನ್ಯಾಸತ್ವವನ್ನ ಸ್ವೀಕರಿಸಿ ಸಾಧುವಾಗಿ ಬದಲಾಗಿದ್ದೆ. ನನಗೆ ಇಬ್ರು ಮಕ್ಕಳು. ಮೊದಲನೆಯವನಿಗೆ 25 ವರ್ಷ, ಚಿಕ್ಕ ಮಗನಿಗೆ 16 ವರ್ಷ ವಯಸ್ಸು. ದೊಡ್ಡ ಮಗನಿಗೆ ಮದುವೆಯಾಗಿ 1 ವರ್ಷ ಕಳೆದಿತ್ತು. ನನ್ನ ಸೊಸೆ 7 ತಿಂಗಳ ಪ್ರೆಗ್ನೆಂಟ್ ಆಗಿದ್ಲು. ದೊಡ್ಡ ಮಗ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿದ್ದ. ಆಶ್ರಮಕ್ಕೆ ಒಂದು ಗೋಶಾಲೆಯನ್ನ ಕಟ್ಟಿಸ್ತಿದ್ವಿ. ಅದನ್ನ ನನ್ನ ದೊಡ್ಡ ಮಗ ನೋಡ್ಕೊಳ್ತಿದ್ದ. ಚಿಕ್ಕ ಮಗನ ವಯಸ್ಸು 16 ವರ್ಷ. ಅವನ ವಯಸ್ಸು ಚಿಕ್ಕದಾದ್ರೂ ಅವನು ಎಲ್ಲಾ ವ್ಯಸನಗಳನ್ನ ಕಲಿತು ಬಿಟ್ಟಿದ್ದ. ಪ್ರತಿದಿನ ಮದ್ಯ ಕುಡಿದು ಮತ್ತಲ್ಲೇ ಇರ್ತಿದ್ದ. ಇದರಿಂದ ದೊಡ್ಡ ಮಗನಿಗೂ ಚಿಕ್ಕ ಮಗನಿಗೂ ದಿನ ಜಗಳ ನಡೀತಲೇ ಇತ್ತು. ನನ್ನ ದೊಡ್ಡ ಮಗ ಗೋಶಾಲೆಯಿಂದ ಬರೋ ಪೂರ್ತಿ ದುಡ್ಡನ್ನ ತಗೊಳ್ತಿದ್ದ. ಇದರಿಂದ ಚಿಕ್ಕ ಮಗನಿಗೆ ಕುಡಿಯೋಕೆ ದುಡ್ಡಿಲ್ಲದೆ ಹುಚ್ಚನಂತೆ ಒದ್ದಾಡ್ತಿದ್ದ. ಇದರಿಂದ ದೊಡ್ಡ ಮಗ ಚಿಕ್ಕ ಮಗನ ಮೇಲೆ ಆಗಾಗ ಕೈ ಕೂಡ ಮಾಡ್ತಿದ್ದ. ಇದರಿಂದ ಇಬ್ಬರಿಗೂ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಿರ್ಲಿಲ್ಲ. ದೀಪಾವಳಿ ಹಬ್ಬಕ್ಕೂ 3 ದಿನದ ಮುಂಚೆ ಇವರಿಬ್ಬರ ನಡುವೆ ಜಗಳವಾಗಿತ್ತು. ಇದರಿಂದ ಚಿಕ್ಕ ಮಗ ಕೋಪಗೊಂಡು ಕೈಯಲ್ಲಿ ಗೊಡ್ಡಲಿ ಹಿಡ್ಕೊಂಡು ಮನೆಗೆ ಬಂದಿದ್ದ.
ಆಗ ನಾನು ಆಚೆ ಕೂತಿದ್ದೆ. ಮನೆಯ ಒಳಗೆ ದೊಡ್ಡ ಮಗ ಸೊಸೆ ಇಬ್ರು ಕೂತಿದ್ರು. ಚಿಕ್ಕ ಮಗ ಒಳಗೆ ಹೋಗ್ತಿದ್ದಂತೆ ಅಮ್ಮ ಅಂತ ಜೋರಾಗಿ ಚೀರಾಡಿದ್ದ. ನಂತರ ಕೂಗಾಟದ ಸದ್ದು ಕೇಳಿಸಿತ್ತು. ಆದ್ರೆ ನನಗೆ ಒಳಗೆ ಹೋಗೋಕೆ ಧೈರ್ಯವಿರಲಿಲ್ಲ. ಸುಮಾರು ಅರ್ಧ ಗಂಟೆಯ ನಂತರ ಚಿಕ್ಕ ಮಗ ಹೊರಗೆ ಬಂದಿದ್ದ. ಅವನ ಮೈಯೆಲ್ಲ ರಕ್ತವಾಗಿತ್ತು. ಒಳಗೆ ಹೋಗಿ ನೋಡಿದ್ರೆ ನನ್ನ ದೊಡ್ಡ ಮಗ ಸೊಸೆ ಮತ್ತು ಅವಳ ಹೊಟ್ಟೆಯಲ್ಲಿದ್ದ ಮಗು ಸತ್ತು ಹೋಗಿರೋದು ಕಾಣಿಸಿತ್ತು. ಇಲ್ಲಿವರೆಗೂ ಅಷ್ಟೇ ನನಗೆ ಗೊತ್ತು, ಇನ್ನೇನು ಗೊತ್ತಿಲ್ಲ ಅಂತ ಮತ್ತೆ ಅಳೋಕೆ ಆ ಮುದುಕಿ ಶುರು ಮಾಡಿದ್ಲು. ಇದರಿಂದ ಪೊಲೀಸರು ಇನ್ನೊಂದು ರೂಮಲ್ಲಿದ್ದ 16 ವರ್ಷದ ಈ ಸೈಕೋನ ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಮೊದಲಿಗೆ ಮೊಂಡು ಹಾಕಿ ಕೂತಿದ್ದವನು ಪೊಲೀಸರ ಅವಾಜ್ಗೆ ಮೆತ್ತಗಾಗಿದ್ದ. ಬಳಿಕ ಇವನ ವರ್ಷನ್ ಕಥೆಯನ್ನು ಪೊಲೀಸರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಆಶ್ರಮದ ಗೋಶಾಲೆಯಿಂದ ಬರ್ತಿದ್ದ ದುಡ್ಡನ್ನ ನನ್ನ ಅಣ್ಣ ಕಿತ್ಕೊಂಡಿದ್ದ. ಇದರಿಂದ ನನಗೆ ಕೋಪ ಬಂದಿತ್ತು. ಆಗ ಗೊಡ್ಡಲಿಯನ್ನ ಕೈಯಲ್ಲಿ ಹಿಡ್ಕೊಂಡು ಮನೆಗೆ ಬಂದಿದ್ದೆ. ಅವನು ರೂಮಲ್ಲಿದ್ದ. ಆಗ ಅವನ ತಲೆ ಮೇಲೆ ಹೊಡೆದೆ. ಅವನು ಅಮ್ಮ ಅಂತ ಕಿರುಚಾಡಿದ್ದ. ಹೀಗೆ ಅವನು ಸಾಯೋ ತನಕ ಹೊಡೀತಲೇ ಇದ್ದೆ. ಇದರಿಂದ ತಲೆ ಒಡೆದು ಹೋಗಿ ಮೆದುಳು ಆಚೆ ಬಂದಿತ್ತು. ಆದ್ರೂ ನನಗೆ ಕೋಪ ಕಡಿಮೆಯಾಗಿರ್ಲಿಲ್ಲ. ಪಕ್ಕದಲ್ಲೇ ಅವನ ಹೆಂಡತಿ ಕೂಡ ಇದ್ಲು. ಮೊದಲಿಗೆ ನನ್ನ ತಡೆಯೋಕೆ ಪ್ರಯತ್ನಿಸ್ತಿದ್ಲು. ಆದ್ರೂ ನಾನು ಬಿಡದೆ ಅವನ ತಲೆಯನ್ನ ಹೊಡೆದು ಚೂರು ಮಾಡಿದ್ದೆ. ಅವಳು ಭಯದಿಂದ ನಡುಕ್ತಾ ಸುಮ್ಮನೆ ನಿಂತು ಬಿಟ್ಟಿದ್ಲು. ನನ್ನ ಅತ್ತಿಗೆ ಮೇಲೆ ನನಗೆ ತುಂಬಾ ದಿನದಿಂದ ಕಣ್ಣಿತ್ತು. ಇವನನ್ನ ಕೊಂದ್ರೆ ಅವಳ ಜೊತೆ ಸುಖ ಪಡಬಹುದು ಅಂತ ಅನ್ಕೊಂಡಿದ್ದೆ. ಆದ್ರೆ ಅವಳ ಕಣ್ಣ ಮುಂದೆನೆ ಅವಳ ಗಂಡನನ್ನ ಕೊಂದು ಬಿಟ್ಟೆ. ಇದರಿಂದ ಅವಳು ನನ್ನ ಜೊತೆ ಇರೋಕೆ ಇಷ್ಟಪಡೋದಿಲ್ಲ ಅಂತ ಗೊತ್ತಾಯ್ತು. ಆಗ ನಿನ್ನ ಸಾಯಿಸದೆ ಪ್ರಾಣದಿಂದ ಬಿಡ್ತೀನಿ, ನನಗೆ ಸುಖ ಕೊಡು ಅಂತ ಅವಳನ್ನ ಕೇಳಿದ್ದೆ. ಹೊಟ್ಟೆಯಲ್ಲಿ ಮಗುವಿದ್ದು ಬದುಕಿದ್ರೆ ಮಗುವನ್ನಾದ್ರೂ ಸಾಕಬಹುದು ಅನ್ಕೊಂಡು ನನ್ನ ಮಾತನ್ನ ಅವಳು ನಂಬಿಬಿಟ್ಲು. ಆಗ ನನಗೆ ಬೇಕಾದಷ್ಟು ಸುಖವನ್ನು ಕೊಟ್ಲು. ಆಮೇಲೆ ಅವಳು ಬೆತ್ತಲಾಗೆ ಮಲಗಿದ್ಲು. ಅವಳ ಹೊಟ್ಟೆಯಲ್ಲಿದ್ದ ಮಗು ನೋಡಿ ನನಗೆ ಕೋಪ ಬಂದಿತ್ತು. ಅವಳು ಸುಸ್ತಾಗಿ ಹಾಗೆ ಮಲಗಿದ್ದವಳು ಎದ್ದು ಬಟ್ಟೆಯನ್ನು ಹಾಕೊಂಡಿರ್ಲಿಲ್ಲ. ಆಗ ಅವಳ ಕುತ್ತಿಗೆ ಮೇಲೆ ಕಾಲಿನಿಂದ ತುಳಿದಿದ್ದೆ. ಆದ್ರೂ ನನ್ನ ಅಣ್ಣನ ಮೇಲಿನ ಕೋಪ ಇನ್ನೂ ಕಡಿಮೆಯಾಗಿರ್ಲಿಲ್ಲ. ಅದಕ್ಕೆ ಅವನ ಪ್ರಾಣದಂತೆ ನನ್ನ ಅತ್ತಿಗೆ ಹೊಟ್ಟೆಯಲ್ಲಿ ಬೆಳೀತಿದ್ದ ಅವನ ಮಗುವನ್ನ ಸಹ ಕೊಲ್ಬೇಕು ಅಂತ ಅವಳ ಹೊಟ್ಟೆ ಮೇಲೆ ಮಂಡಿಯಿಂದ ಅದುಮಿದ್ದೆ. ಆಗ ನೋವು ತಡೆಯೋಕೆ ಆಗದೆ ಅವಳು ಒದ್ದಾಡಿದ್ಲು. ಬಳಿಕ ಅವಳ ಹೊಟ್ಟೆಯಲ್ಲಿದ್ದ ಮಗು ಆಚೆ ಬಂದಿತ್ತು. ಆದ್ರೆ ಆ ಮಗು ಅಷ್ಟೊತ್ತಿಗಾಗ್ಲೇ ಸತ್ತು ಹೋಗಿತ್ತು. ಆಗ್ಲೇ ನನಗೆ ತೃಪ್ತಿಯಾಯ್ತು ಅಂತ ಹೇಳ್ತಾ ವಿಚಿತ್ರವಾಗಿ ಈ ಸೈಕೋ ನಕ್ಕಿದ್ದ. ನಂತರ ಅವರಿಬ್ಬರ ಮೈ ಮೇಲೆ ಇದ್ದ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಸುಟ್ಟು ಹಾಕ್ದೆ. ಮನೆಯ ಒಳಗೆ ಗುಂಡಿ ತೋಡಿ ಅವರಿಬ್ಬರನ್ನು ಮಣ್ಣು ಮಾಡ್ದೆ. ಅದಕ್ಕೆ ನಮ್ಮ ಅಮ್ಮ ಕೂಡ ಸಹಾಯ ಮಾಡಿದ್ಲು ಅಂತ ಹೇಳಿದ್ದ. ಬಳಿಕ ಮನೆಯಲ್ಲಿದ್ದ ರಕ್ತವನ್ನೆಲ್ಲ ತೊಳೆದಿದ್ವಿ. ಆದ್ರೆ ಅವಳಿಗಾಗಿ ಅವಳ ಅಪ್ಪ ಅಮ್ಮ ಇಲ್ಲಿವರೆಗೂ ಬರ್ತಾರೆ ಅಂತ ಗೊತ್ತಿರ್ಲಿಲ್ಲ. ನೀಟಾಗಿ ಯಾವುದೇ ಸಾಕ್ಷಿಗಳು ಸಿಗದಂತೆ ಮಾಡಿದ್ರು ನಾವು ಸಿಕ್ಕಿಬಿದ್ವಿ ಅಂತ ಕಿಂಚಿತ್ ಕನಿಕರವೂ ಇಲ್ಲದೆ ರಾಕ್ಷಸನಂತೆ ನಕ್ಕಿದ್ದ ಈ ಸೈಕೋ.
ಕಳೆದ ತಿಂಗಳು ನಡೆದ ಈ ಘಟನೆಯನ್ನ ನೋಡಿ ಇಡೀ ಗುಜರಾತ್ ಶೇಕ್ ಆಗಿತ್ತು. 16 ವರ್ಷಕ್ಕೆಲ್ಲ 3 ಕೊಲೆ ಮಾಡಿದ್ದ ಇವನು ಹೇಳಿದ ಮಾತನ್ನ ಕೇಳಿ ಪೊಲೀಸರು ಕೂಡ ದಂಗಾಗಿ ಹೋಗಿದ್ರು. ಅಮ್ಮ ಮಗ ಕೊಟ್ಟ ಹೇಳಿಕೆ ಆಧಾರವಾಗಿ ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ಆಧಾರಗಳನ್ನ ಕೋರ್ಟ್ಗೆ ಸಲ್ಲಿಸಿದ್ರು. ಆದ್ರೆ ಕೋರ್ಟ್ ಇವನನ್ನ ಬಾಲಾಪರಾಧಿಯಾಗಿ ಜೈಲಿಗೆ ಕಳಿಸಿದೆ. ವಾಸ್ತವವಾಗಿ ಇವನಿಗೆ ಗಲ್ಲಿಗೆ ಏರಿಸಬೇಕು. ಆದ್ರೆ ನಮ್ಮ ದೇಶದ ಕಾನೂನು ಚೌಕಟ್ಟಿನಲ್ಲಿ ಅದು ಸಾಧ್ಯವಾಗದೆ ಇರೋದ್ರಿಂದ ಸದ್ಯಕ್ಕೆ ಇವನು ಜೈಲಿನಲ್ಲೇ ಕೊಳೀತಾ ಇದ್ದಾನೆ. ಇನ್ನು ಈ ಕೇಸ್ ವಿಚಾರಣಾ ಹಂತದಲ್ಲಿದ್ದು ಇವನಿಗೆ ಸಹಾಯ ಮಾಡಿದ ತಪ್ಪಿಗೆ ಇವನ ತಾಯಿಯನ್ನು ಪೊಲೀಸರು ಮಹಿಳಾ ಜೈಲಿಗೆ ಕಳಿಸಿದ್ದಾರೆ. ಇನ್ನು ಈ ಸೈಕೋ ಕ್ರಿಮಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.